ನನ್ನೆಲ್ಲ ಸ್ನೇಹ ಬಂಧುಮಿತ್ರರು ಕೂಡ ನಮಸ್ಕಾರ. ಸ್ನೇಹಿತರೆ, ಇವತ್ತು ವಿಶೇಷವಾದ ಸಂಚಿಕೆ ಕಣ್ರಿ. ಭಾಳ ವರ್ಷಗಳ ಕನಸು. ಸುಮಾರು ಸಂಚಿಕೆಗಳನ್ನ ನಾನು ನಿಮಗೆ ವಿಸ್ತಾರವಾಗಿ ಹೇಳಿದ್ದೀವಿ, ಕೆಲವೊಂದು ಸಂಚಿಕೆಗಳನ್ನ ಬ್ಯಾಲೆನ್ಸ್ ಆಗಿ ಬಿಟ್ಟಿದ್ದೀವಿ, ಮುಂದೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಬೇಕಂತ ಹೇಳ್ಬಿಟ್ಟು. ಆದರೆ ಈ ಒಂದು ಸಂಚಿಕೆ ಇದೆಯಲ್ಲ, ಭಾಳ ವಿಶೇಷ. ದಯವಿಟ್ಟು ನಿಮಗೋಸ್ಕರ ಕಮೆಂಟ್ ಬಾಕ್ಸ್ ಕಾಯ್ತಾ ಇದೆ. ಈ ಒಂದು ಪ್ರದೇಶ, ಚನ್ನಗಿರಿ ತಾಲೂಕಿನ ಈ ಒಂದು ಪ್ರದೇಶವನ್ನು ಯಾರಾದರೂ ನೋಡಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೋಡಿದ್ರು ಕೂಡ ತಿಳಿಸಿ. ಚನ್ನಗಿರಿ ತಾಲೂಕಿಂದ ಸುಮಾರು ಒಂದು 12 ಕಿಲೋಮೀಟ್ರ್ ದೂರ ಬಂದರೆ ದಟ್ಟ ಕಾನನದ ಮಧ್ಯೆ, ಮತ್ತೆ ರಿಪೀಟ್ ಮಾಡ್ತಾಯಿನಿ, ದಟ್ಟ ಕಾನನದ ಮಧ್ಯೆ ರಂಗನಾಥ ಸ್ವಾಮಿ ದೇವಸ್ಥಾನದ ಒಂದು ಬೆಟ್ಟ ಇದೆ ಕಣ್ರಿ. ಕಿಲೋಮೀಟ್ರ್ ಗಟ್ಟಲೆ ಕೋಟೆ, ನೋಡಿ ನೋಡಿದ ಕಡೆಗೆಲ್ಲ ಕೋಟೆ, ಭಾಳ ನಿಗೂಢ ಅನ್ಸಕ್ಕಂಥದ್ದು. ಕೋಟೆಗಳ ಮಧ್ಯೆ ಸುಂದರವಂತ ಪ್ರದೇಶದಲ್ಲಿ ರಂಗನಾಥ ಸ್ವಾಮಿ ನಿಮಗೋಸ್ಕರ ಕಾಯ್ತಾ ಇದ್ದಾನೆ ಕಣ್ರಿ. ನೋಡ್ಬೇಕು ನೀವೆಲ್ಲ, ನಿಜವಾಗ್ಲೂ ಚನ್ನಗಿರಿ ಜನತೆ ನಿಬ್ಬೆರಗಾಗಿ ನೋಡೋಂಥ ಒಂದು ವಿಶೇಷವಾದ ಎಪಿಸೋಡ್ ಇದು. ಈ ಪ್ರದೇಶಕ್ಕೆ ನೀವು ಬಂದಿದ್ದೇ ಆದರೆ ನಿಮಗೆ ಮುಳ್ಳಯ್ಯನಗಿರಿ ನೆನಪಾಗುತ್ತೆ. ಚನ್ನಗಿರಿಯ ಮುಳ್ಳಯ್ಯನಗಿರಿ ಬೇರೆ ಎಲ್ಲೂ ಇಲ್ಲ ರೀ. ಮಾವಿನಹಳ್ಳಿಯಿಂದ ಸುಮಾರು ಕಿಲೋಮೀಟರ್ಗಳು ದೂರ, ಅಂದರೆ ಒಂದು 4-5 ಕಿಲೋಮೀಟರ್ ದೂರ ಬಂದರೆ ನಿಮಗೆ ಇದು ಗೋಚರಿಸುತ್ತೆ. ಹಿಂದೆ ನಮ್ಮ ಹಿಂದಿನವರು ಇದನ್ನು rangayannagiri ಅಂತ ಕರಿತಾ ಇದ್ರು. ಕೇಳಿದಿರಲ್ಲ, ಕೇಳಿರ್ತೀರ, ರೈಟ್. ಆದರೆ ಇವತ್ತಿನ ಕಾಲದಲ್ಲಿ ಇದನ್ನು ಕೋಟೆಕಲ್ ರಂಗಪ್ಪ ಅಂತ ಕರೀತಾರೆ, ಕೋಟೆಕಲ್ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಆದರೆ ನಮಗೆ ಕೋಟೆಕಲ್ ರಂಗನಾಥ ಸ್ವಾಮಿ ದೇವಸ್ಥಾನದ ಪ್ರದೇಶಕ್ಕೆ ಹೋಗ್ತೀವಿ, ಅದರದಕ್ಕಿಂತ ಮುಖ್ಯ ನಮಗೆ ಬೇಕಾಗಿರೋದು ಅದರ ಸುತ್ತಿರ್ತಕ್ಕಂಥ ಕೋಟೆ ಕೊತ್ತಲುಗಳು, ಬತೇರಿಗಳು, ಕಾವಲು ಗೋಪುರಗಳು, ವೀಕ್ಷಣಾಲಯಗಳು, ಇವನ್ನೆಲ್ಲ ಕಟ್ಟಿದಂತಹ ನಾಯಕರು ಯಾರು ರೀ? ಅದ್ರ ಮುಂದೆ ಇದೆ ನಮಗೆ ಭಾಳ ವಿಶೇಷ. ನಿಮಗೆ ಎಷ್ಟು ಹೇಳಿದ್ರು ಕೂಡ ಇದು ಕಡಿಮೆನೇ. ಚನ್ನಗಿರಿ ಇತಿಹಾಸದ ಬಗ್ಗೆ ನಾವು ಪದೇ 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 ಚನ್ನಗಿರಿ ಇತಿಹಾಸ, ಚನ್ನಗಿರಿ ಇತಿಹಾಸ ಅಂತ ಯಾಕೆ ಹೇಳ್ತೀವಿ ಅಂತ ನಿಮಗೊಂದು ಸ್ವಲ್ಪ ಕಲ್ಪನೆ ಬಂದಿರ್ಬೋದು. ಯಾಕೆ ಇಷ್ಟೆಲ್ಲ ಹೇಳ್ತಾರೆ, ಚನ್ನಗಿರಿಲಿ ಏನು ಇತಿಹಾಸ ಇದೆ ಅಂತ ನಿಮ್ಗೆ ಅನಿಸಿರ್ಬೋದು. ಚನ್ನಗಿರಿಯಲ್ಲಿ ಸಿಕ್ಕಾಪಟ್ಟೆ ಇದ್ರೆ ಇತಿಹಾಸ, ನಾವು ಅದನ್ನ ನೋಡಿಲ್ಲ ಅಷ್ಟೇ. ಅನೇಕ ಪುಸ್ತಕಗಳಲ್ಲಿ ಅದು ಉಲ್ಲೇಖ ಆಗಿದೆ ಚನ್ನಗಿರಿ ಇತಿಹಾಸದ ಬಗ್ಗೆ. ಕೆಲವೊಂದಿಷ್ಟು ಜನ ಅಂದ್ಕೋಬೋದೇನೋ, ಚನ್ನಗಿರಿಯಲ್ಲಿ ಇತಿಹಾಸನೇ ಇಲ್ಲ, ಚನ್ನಗಿರಿಲಿರ್ತಕ್ಕಂಥ ಬಿದ್ದೋಗಿರೋಂಥ ಗೋಪುರಗಳು, ಬಿದ್ದೋಗಿರ್ತಕ್ಕಂಥ ದೇವಸ್ಥಾನಗಳು, ಕೋಟೆ ಕೊತ್ತಲಗಳಲ್ಲಿ, ಊರೂರು ಕೂಡ ಕೋಟೆ ಕೊತ್ತಲಗಳಿದೆ ನಮ್ಮ ಚನ್ನಗಿರಿ ತಾಲೂಕಲ್ಲಿ. ಆದರೆ ಇತಿಹಾಸ ಉಳಿಸ್ಕೊಳ್ಳೋಂಥಕ್ಕೆ ಯಾರು ಕೂಡ ಮನಸ್ಸು ಮಾಡ್ತಾ ಇಲ್ಲ. ಅದೊಂದು ವಿಷಾದದ ಸಂಗತಿ ಕೂಡ ಹೌದು. ಆದರೆ ಈ ಚನ್ನಗಿರಿಯ ಬಹುಭಾಗ ಅವತ್ತಿನ ಕಾಲದಲ್ಲಿ ಒಂದು ಯುದ್ಧಕ್ಕೆ ಸಾಕ್ಷಿಯಾಗಿ ಇಡೀ ಚನ್ನಗಿರಿ ತಾಲೂಕು ಸಂಪೂರ್ಣವಾಗಿ ನಾಶವಾಗೋಗುತ್ತೆ. ಹಳ್ಳಿ ಹಳ್ಳಿಯಲ್ಲಿ ಕೂಡ ರಕ್ತದ ಕೋಡಿ ಹರಿಯುತ್ತೆ ರೀ ಅವತ್ತಿನ ಕಾಲದಲ್ಲಿ. ಇವತ್ತು ನೀವು ನೋಡ್ಬೋದು, ಚನ್ನಗಿರಿಯ ಬಹುಭಾಗದ ಹಳ್ಳಿಗಳಲ್ಲಿ ಹಳೆ ಊರು ಮತ್ತು ಹೊಸ ಊರು ಅಂತ ಇದೆ. ಈಗಿರೋದು ಹೊಸ ಊರು, ಕೆಲವು ಹಳೆ ಊರು ಇರುತ್ತೆ. ಅದನ್ನ ನೀವು ನೋಡಿರ್ಬೋದು, ನಿಮ್ಮ ನಿಮ್ಮ ಊರುಗಳಲ್ಲಿ ಅದು ನಿಮ್ಗೆ ಕಾಣ್ತದೆ. ಹಳೆ ಊರು ಯಾಕೆ ನಾಶವಾಗೋಯ್ತು ಅಂತ ಯಾರು ಕೂಡ ಯೋಚನೆ ಮಾಡ್ತಾ ಇಲ್ಲ. ಆ ಊರಿನ ದೇವಸ್ಥಾನದಲ್ಲಿ ಹೋದ ಆ ಊರಿನ ಮುಖ್ಯ ಭಾಗಕ್ಕೆ ಹೋದರೆ ಅಲ್ಲಿ ದೇವಸ್ಥಾನಗಳಿದ್ದಾವೆ ಭಾಳಷ್ಟು. ಆ ದೇವಸ್ಥಾನವನ್ನು ನೀವು ಕೇಳಿದ್ರೆ ಗೊತ್ತಾಗುತ್ತೆ ಅವತ್ತಿನ ಕಾಲದ ಕಥೆ ಏನು ಅಂತ ಹೇಳ್ಬಿಟ್ಟು. ನಿಜವಾಗಿ ಸ್ನೇಹಿತರೆ, ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾನೇ ಬಂದಿರೋಂಥ ದಟ್ಟ ಅಡವಿಯ ಮಧ್ಯೆ ನಾವು ಬಂದು ನಿಂತಿದ್ದೀವಿ, ನಾವು ಮತ್ತು ನಮ್ಮ ಸ್ನೇಹಿತರು ಬಂದು ನಿಂತಿದ್ದೀವಿ.
ಬಿಸಿಲ ಕಷ್ಟನೇ ಆಗ್ತದು. ನೋಡಿದ್ದೆ ನೀನು ಬಂದಿಯಾ?
ಈ ಒಂದು ಪ್ರದೇಶದ ಬಹುಭಾಗ ನೀವು ನೋಡಿದ್ದೇ ಆದರೆ ಆಶ್ಚರ್ಯ ಒಳಪಡ್ತೀರಿ. ಅಷ್ಟೇ ಅಲ್ಲದೆ ನಿಮಗೆ ನೀವು ನೋಡದೇ ಇರತಕ್ಕಂಥದ್ದು, ಅನೇಕ ವಿಚಾರಗಳು ತಿಳ್ಕೊಳ್ಳದೇ ಇರತಕ್ಕಂಥದ್ದು ನಮಗೆ ಅಷ್ಟೇ ಅಲ್ಲ, ಇತಿಹಾಸಕಾರರು ಕೂಡ ತುಂಬ ಗೊಂದಲ ಮತ್ತು ಅಸ್ಪಷ್ಟತೆ ಹೊಂದಿರೋಂಥದ್ದು ಈ ಒಂದು ಪ್ರದೇಶ. ಇದು rangayannagiri. ಈ ರಂಗಯ್ಯನಗಿರಿಯಲ್ಲಿರ್ತಕ್ಕಂಥ ಕೋಟೆ ಕೊತ್ತಲಗಳನ್ನು ನೀವು ನೋಡಿದ್ದೇ ಆದರೆ ಚಿತ್ರದುರ್ಗದ ಕೋಟೆಯನ್ನು ನೆನಪಿಸಲ್ದಲ್ಲದೆ ಬೇರೆ ನೆನಪಾಗಲ್ಲ ಸ್ನೇಹಿತರೆ. ಬನ್ನಿ ಹೋಗೋಣ ಆ ಪ್ರದೇಶಕ್ಕೆ. ಸ್ನೇಹಿತರೆ, ನಾನು ನಿಮಗೆ ಹೇಳಿದ್ದೆ, ರಂಗನಾಥ ಸ್ವಾಮಿ ದೇವಸ್ಥಾನದ ಬೆಟ್ಟ ಏನಿದೆಯಲ್ಲ, ಈ ಒಂದು ಬೆಟ್ಟ ಧಾರ್ಮಿಕವಾಗಿ ಅಷ್ಟೇ ಅಲ್ಲದೆ ಐತಿಹಾಸಿಕವಾಗಿ ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ ಹೇಳ್ಬಿಟ್ಟು ಅನೇಕ ಕುತೂಹಲಕಾರಿಯಾದ ವಿಚಾರಗಳನ್ನು, ಐತಿಹ್ಯಗಳನ್ನ ಇಲ್ಲಿ ತನ್ನೊಡಲಲ್ಲಿ ಗುಪ್ತವಾಗಿ ಇಟ್ಕೊಂಡಿದೆ ಅಂತ ಹೇಳಿ. ಸ್ನೇಹಿತರೆ, ರಂಗನಾಥ ಸ್ವಾಮಿ ದೇವಸ್ಥಾನದ ಈ ಬೆಟ್ಟ ಏನಿದೆ, ಈ ಬೆಟ್ಟದ ಪ್ರಪ್ರಥಮ ಸುತ್ತು ಕೋಟೆಯ ಅವಶೇಷ ಇದು. ಮುಂದೆ ಭಾಳ ಚೆನ್ನಾಗಿದೆ ಕೋಟೆ, ತೋರಿಸ್ತೀನಿ. ನೀವೇ ನೋಡ್ತಿರೋಂಥದ್ದು ಪಾಯ, ಕೋಟೆಯ ಪಾಯ ನಿಮಗೆ ಇಲ್ಲಿ ಕಾಣಿಸ್ತಾ ಸಿಗುತ್ತೆ. ಇದು ನಿಮಗೆ ಸ್ವಾಗತ ಮಾಡುತ್ತೆ. ಬನ್ನಿ ನನ್ನ ಕೋಟೆ, ಈ ಒಂದು ಕೋಟೆ ನೋಡಿ, ಬನ್ನಿ ಈ ಕೋಟೆ ನೋಡಿ ಅಂತ ಹೇಳ್ಬಿಟ್ಟು ನಿಮಗೆ ಸ್ವಾಗತ ಮಾಡೋಂಥದ್ದು ಈ ಒಂದು ಭಗ್ನಾವಶೇಷ, ಈ ಒಂದು ಕೋಟೆಯ ಪ್ರಪ್ರಥಮ ಗೇಟ್ ಇದು. ಆ್ಯಕ್ಚುಲಿ ಆವತ್ತಿನ ಕಾಲದಲ್ಲಿ ಇದು ಭಗ್ನವಾಗಿದೆ. ಇಲ್ಲಿಂದ ಮುಂದೆ ಹೋಗೋಣ ಬನ್ನಿ, ತುಂಬ ಕುತೂಹಲ ಕಾಯ್ದೆ ನಿಮಗೆ. ಸ್ನೇಹಿತರೆ, ನೀವೀಗೇನು ನೋಡ್ತಾ ಇದ್ದೀರಲ್ಲ, ಅವತ್ತಿನ ಕಾಲದಲ್ಲಿ ಕಿಲೋಮೀಟ್ರ್ ಗಂಟಲೆ ರಸ್ತೆ ಮಾಡಿದಾರೆ ಕಣ್ರಿ. ಕಲ್ಲುಗಳನ್ನ ತೊಗೊಂಡು ಬಂದು ಕಿಲೋಮೀಟ್ರ್ ಗಂಟಲೆ ರಸ್ತೆ ನೋಡಿದ್ದೀರಾ? ಚನ್ನಗಿರಿ ಭಾಗದಲ್ಲಿ ಕಿಲೋಮೀಟ್ರ್ ಗಂಟಲೆ ರಸ್ತೆ ಮಾಡಿರೋಂಥದ್ದು. ಕಲ್ಲುಗಳನ್ನ, ಕಾಡುಗಲ್ಲುಗಳನ್ನ ಹೊಂದಿಸಿ ಹೊಂದಿಸಿ ಹೊಂದಿಸಿಬಿಟ್ಟು ಅವತ್ತಿನ ಕಾಲದಲ್ಲಿ ಇಲ್ಲಿ ಜನಸಂದಣಿ, ಜನವಸತಿ ಅವತ್ತಿನ ಕಾಲದಲ್ಲಿ ಇತ್ತು ಅನ್ಲಿಕ್ಕೆ ಇದೇ ಸಾಕ್ಷಿ. ಇತಿಹಾಸಕಾರ ಯಾಕೆ ಕಡೆಗೆ ಬೆಳಕನ್ನು ಚೆಲ್ಲಿಲ್ಲ. ಅಷ್ಟೇ ಅಲ್ಲದೆ ಇಲ್ಲಿ ನೀವು ಐತಿಹ್ಯವನ್ನು ಹುಡುಕ್ತಾ ಹೋದರೆ ಎಲ್ಲವೂ ಕೂಡ ಗೌಪ್ಯತೆಯಿಂದಲೇ ಕೂಡಿದೆ, ಎಲ್ಲಿ ಕೂಡ ಮಾಹಿತಿ ಸಿಗಲ್ಲ. ಇದನ್ನ ಯಾಕೆ ನಿರ್ಲಕ್ಷ್ಯ ಮಾಡಿದರು? ಇದು ಭಾಳ ಕಾಡುತ್ತೆ ನಮಗೆಲ್ಲ. ಇದ್ರ ನಡುವೆ ನಿಮಗೆ ಇನ್ನೊಂದು ಮಾತನ್ನು ಹೇಳಬೇಕು, ಟ್ರೆಕ್ಕಿಂಗ್ ಪ್ರಿಯರಿಗೆ ಮಾತ್ರ ಇದು ಸ್ವರ್ಗ ಕಣ್ರಿ ಇದು. ಒಂದು ಸಾರಿ ಮೇಲತ್ತೆ ಕೆಳಗೆ ಇಳಿದ್ಬಿಟ್ರೆ ಜೀವನ ಕಂಡು ಬಂದ್ಬಿಡ್ತೀವಿ. ಅರ್ಥವಾಯ್ತ್ರಲ್ಲ? ಬನ್ನಿ ಹೋಗೋಣ.
ಸ್ನೇಹಿತರೆ, ಕೋಟೆಯನ್ನು ಕಾಯಂತ ಹನುಮಪ್ಪ, ಊರನ್ನು ಕಾಯುವ ಊರು ಹನುಮಪ್ಪ ಅಂತ ನಾವು ಕರಿತೀವಿ. ಈ ಒಂದು ಕೋಟೆಯ ಮುಂಭಾಗದಲ್ಲಿ ಇದು ಮೊದಲನೇ ಕೋಟೆ ಬಾಗಿಲು ಅಂತಾರೆ, ಅದು ಗೇಟ್ ಆಗಿರ್ಬೋದು I think. ಇಲ್ಲಿ ಇನ್ನೊಂದು ಮಾತು ಹೇಳ್ತೀನಿ, ಸ್ಪಷ್ಟತೆ ಇಲ್ಲ, ಅಸ್ಪಷ್ಟವಾಗಿರ್ತಕ್ಕಂಥ ಇತಿಹಾಸದ ಒಂದು ದೊಡ್ಡ ಹೊರೆ ಚನ್ನಗಿರಿ ತಾಲೂಕಿನ ಈ ಒಂದು ರಂಗಾಯಣ ಬೆಟ್ಟ. ಈ ರಂಗಾಯಣ ಬೆಟ್ಟದಲ್ಲಿ ನಿಮಗೆ ಸಿಗೋಂಥದ್ದು ಇಲ್ಲಿ ಜನಪದೀಯರು ಮತ್ತು ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಜನಸಾಮಾನ್ಯರು ಹೇಳೋಂಥದ್ದು, ಅವರು ಉಳಿಸ್ಕೊಂಬಂದಂತೇನೆ. ಅದು ಕೂಡ ಐತಿಹ್ಯದ ಒಂದು ಸಾಕ್ಷಿನೇ ಇತಿಹಾಸ ಜನಪದ ಅನ್ನೋದು. ಸೊ ಆ ಒಂದು ಜನಪದೀಯರ ಪ್ರಕಾರವಾಗಿ ಇದು ಹನುಮಪ್ಪನ ದೇವಸ್ಥಾನ, ಊರು ಬಾಗಿಲು ಹನುಮಪ್ಪನ ದೇವಸ್ಥಾನ ಅಂತ ಹೇಳ್ತೀವಿ. ಅದೇ ರೀತಿ ಇದು ಕೋಟೆ ಮುಂದಿರ್ತಕ್ಕಂಥ ಹನುಮಪ್ಪನ ದೇವಸ್ಥಾನ. ಹನುಮಪ್ಪನಿಗೆ ಒಂದು ಸ್ವಲ್ಪ ನಮಸ್ಕರಿಸ್ಬಿಟ್ಟು ಮುಂದೆ ಪ್ರಯಾಣ ಬೆಳೆಸೋಣ. ಸ್ನೇಹಿತರೆ, ಅವತ್ತಿನ ಕಾಲದ ಕೋಟೆ ಕೊತ್ತಲಗಳೇ ದಾಳಿಗೊಳಗಾದಾಗ ಯಾವ ಥರ ಇರ್ತಿದ್ವು ಅನ್ನೋದನ್ನು ನೀವು ಇಲ್ಲಿ ನೇರವಾಗಿ ಬಂದು ನೋಡ್ಬೋದು. ಅವತ್ತಿನ ಕಾಲದಲ್ಲಿ ದಾಳಿಯಾದಂಥ ಕೋಟೆ ಇದು, ದಾಳಿಗೆ ತುತ್ತಾದಂಥ ಕೋಟೆ. ನೀವು ನೋಡ್ತಿರೋಂಥದ್ದು ಇದು 4ನೇ ಸುತ್ತು ಅಥವಾ 3ನೇ ಸುತ್ತಿರ್ಬೋದು. ಅಸ್ಪಷ್ಟತೆ, ನಾನು ನಿಮ್ಗೆ ಹೇಳ್ತೀನಿ ಅಸ್ಪಷ್ಟತೆ ಇಲ್ಲಿ ಎಲ್ಲವೂ ಕೂಡ ಅಸ್ಪಷ್ಟತೆನೇ. ಆದರೆ ನೀವು ನೋಡಬೇಕಾಗಿರೋಂಥದ್ದು ಕೋಟೆ, ನೈಜವಾಗಿರ್ತಕ್ಕಂಥ ಕೋಟೆ. ಒಂದು ಪಾಳೆಪಟ್ಟಣ ಪಾಳೆಗಾರರು ತಮ್ಮ ಶಕ್ತಿಗನುಸಾರವಾಗಿ ತಮ್ಮ ಪಾಳೆಪಟ್ಟಣ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ಇಂಥ ಕೋಟೆಗಳು ನಿರ್ಮಾಣ ಮಾಡ್ತಾಯಿದ್ರು. ಕೆಲವು ಮಾಹಿತಿ ಪ್ರಕಾರವಾಗಿ ಇದೊಂದು ಉಗ್ರಾಣ ಇತ್ತು ಅಂತ ಹೇಳ್ತಾರೆ, ಅದು ಕೂಡ ಅಸ್ಪಷ್ಟತೆಗೆ ಒಳಗಾಗಿರುವಂಥದ್ದೇನೆ. ನೀವು ನೋಡ್ತಾ ಇದ್ದೀರಿ, ನೈಜವಾಗಿರ್ತಕ್ಕಂಥ ಕೋಟೆ, ಭಾಳ ಫೀಲ್ ಕೊಡೋಂಥ ಕೋಟೆ. ಭಾವನಾತ್ಮಕವಾಗಿ ನೀವು ಅವತ್ತಿನ ಕಾಲಘಟ್ಟಕ್ಕೆ ಹೋಗ್ಬಿಡ್ತೀರ ನೀವು. ಬನ್ನಿ ನೋಡೋಣ.
ಸ್ನೇಹಿತರೆ, ಇದು ಹಿಂದೆ ಏನಾಗಿತ್ತು ನಮಗಂತೂ ಗೊತ್ತಿಲ್ಲ. ಕೋಟೆಯ ಒಂದು ಭಾಗ ಇದು. ಮೇಲತ್ತಿ ಬಂದಿದ್ದೆ ಆದರೆ ಚಿತ್ರದುರ್ಗದ ಕೋಟೆ ಯಾವ ಥರ ಟೆಕ್ನಿಕಲಿ ಬಳಸಿ ಅವತ್ತಿನ ಕಾಲದಲ್ಲಿ ಕೋಟೆ ಕಟ್ತಾಯಿದ್ರು, ಅದೇ ರೀತಿ ಟೆಕ್ನಿಕಲಿ ಇವತ್ತು ಅವತ್ತಿನ ಕಾಲದಲ್ಲಿ ಕೋಟೆನ ಕಟ್ಟಿ ಬಳಸಿ ಇಲ್ಲಿ ಕೋಟೆ ನಿರ್ಮಾಣ ಮಾಡಿರೋದು. ನೀವು ಬರ್ತಾ ಇದ್ದೀರಾ, ಬಂದ ತಕ್ಷಣವೇ ನೇರವಾಗಿ ಕೋಟೆ ಒಳಗೆ ಹೋಗೋಕ್ಕಾಗಲ್ಲ, ಮತ್ತು ಒಂದು ಸೈಡಲ್ಲಿ ತಿರ್ಕೊಂಡು ಹೋಗ್ಬೇಕಾಗುತ್ತೆ. ಕೋಟೆಯನ್ನಾಗಲಿ ನೇರವಾಗಿ ಕೋಟೆ ಒಳಗಡೆ ಪ್ರವೇಶ ಮಾಡೋಕೆ ಇರ್ತಿರ್ಲಿಲ್ಲ. ಎಲ್ಲ ಭಾಗಗಳಲ್ಲೂ ಕೂಡ ಕ್ರಾಸ್ ಕ್ರಾಸ್ ಆಗಿ ಜಿಗ್ಜಾಕ್ ಆಗಿ ಅವತ್ತಿನ ಕಾಲದಲ್ಲಿ ಬರೋ ರೀತಿ ವ್ಯವಸ್ಥೆ ಮಾಡ್ತಾಯಿದ್ರು. ಯಾಕೆಂದರೆ ನಿಮಗೆ ಗೊತ್ತು, ಆನೆಗಳೇನಾದರೂ ದಾಳಿ ಮಾಡಿ ಕೋಟೆ ಬಂದು ಹೊಡಿಬೇಕಂತ ಹೇಳಿದ್ರೆ ಆನೆ ಬಂದು ಅದು ಒಂದು ಡೋರನ್ನು ಹೊಡೆದಾಕ್ಬೇಕಂತ ಹೇಳಿದ್ರೆ ಸ್ವಲ್ಪ ಜಾಗ ಬೇಕಾಗುತ್ತೆ ಸ್ಪೀಡಾಗಿ ಬಂದು ಗುದ್ದಲಿಕ್ಕೆ, ಅದನ್ನ ಓಪನ್ ಮಾಡಲಿಕ್ಕೆ. ಸೊ ಇಲ್ಲಿ ಕೂಡ ಅದೇ ರೀತಿ ಟೆಕ್ನಿಕನ್ನು ಬಳಸಿರ್ಬೋದು ಅನಿಸುತ್ತೆ. ಯಾಕೆ ನೀವು ನೋಡ್ತಾ ಇದ್ದೀರಿ, ಅದು ಬರ್ತಕ್ಕಂಥ ಒಂದು ಭಾಗವಾದರೆ ಮತ್ತು ಮುಂದೆ ಕೋಟೆ ಒಳಗಡೆ ಹೋಗಲಿಕ್ಕೆ ಈ ಭಾಗ ಈಗ ನೋಡ್ತಿರೋದು ಸಂಪೂರ್ಣವಾಗಿ ಹಾಳಾಗೋಗಿರೋಂಥ ಕೋಟೆ. ಕಿಲೋಮೀಟರ್ ಗಟ್ಟಲೆ ಕೋಟೆ ಕಂಡ್ರೆ ಇದು ಕಿಲೋಮೀಟರ್ ಗಟ್ಟಲೆ ಕೋಟೆ. ನೀವೆಲ್ಲಿ ನೋಡಿದ್ರೆ ಕೂಡ ಕೋಟೆ ಕಾಣ್ತಾ ಹೋಗುತ್ತೆ. ಆದರೆ ಇತಿಹಾಸ ಏನು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆ ಇತಿಹಾಸ ಸಂಶೋಧಕರೆಲ್ಲ ಸ್ವಲ್ಪ ಬಂದುಬಿಟ್ಟು ಈ ಇತಿಹಾಸವನ್ನು ಸಂಶೋಧನೆ ಮಾಡಿದ್ದೆ ಆದರೆ ಇಲ್ಲಿ ಸಾಕಷ್ಟು ಜನ ಹೇಳ್ತಾರೆ, ಮಾಸ್ತಿ ಕಲ್ಲುಗಳು ಮತ್ತು ವೀರಗಲ್ಲುಗಳು, ಒಂದಿಷ್ಟು ಪುಷ್ಕರಣಿಗಳಿದ್ದಾವೆ, ಒಂದಿಷ್ಟು ಕಲ್ಯಾಣಗಳಿದ್ದಾವೆ, ಅನೇಕ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಅನೇಕ ದಾಖಲೆಗಳು ಇಲ್ಲಿದ್ದಾವೆ. ಅವನ್ನೆಲ್ಲ ಉತ್ಖನನ ಮಾಡಿಬಿಟ್ಟು ಇದು ಯಾವ ಕಾಲಘಟ್ಟದ ಅಂತ ಹೇಳ್ಬೇಕು. ಆದರೆ ಕೆಲವು ಕಾಲಘಟ್ಟದ ಕೆಲವರ ಮಾಹಿತಿ ಪ್ರಕಾರವಾಗಿದ್ದು ತರೀಕೆರೆ ಪಾಳೆಗಾರರ ಪಾಳೆಪಟ್ಟಿಗೆ ಸೇರ್ತಕ್ಕಂಥದ್ದು ಕೋಟೆ ಅಂತ ಹೇಳ್ತಾರೆ. ಆದರೆ ಇದನ್ನು ಅಲ್ಲಿ ಕೂಡ ಉತ್ಖನನ ಆಗಿಲ್ಲ ಸರಿಯಾಗಿ. ಬಟ್ ಇತಿಹಾಸಕಾರರಿಂದ ಉತ್ಖನನ ಮಾಡಿಬಿಟ್ಟು ಇದು ಯಾವ ಕಾಲಘಟ್ಟದ್ದು ಯಾವ ಅಂಚಿಗೆ ಸೇರಿದ್ದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ಬೇಕು. ಸ್ನೇಹಿತರೆ, ದಟ್ಟ ಕಾರಣದ ಮಧ್ಯೆ ನೀವು ನೋಡ್ತಿರೋಂಥದ್ದು ಕೋಟೆಯ ಭಗ್ನಾವಶೇಷ. ನೀವು ನೋಡ್ತಿರೋಂಥದ್ದು ಅವತ್ತಿನ ಕಾಲದಲ್ಲಿ ದಟ್ಟವಾಗಿದ್ದಂಥ ಜನಸಂದಣಿ ಇಲ್ಲಿತ್ತು. ಆದರೆ ಇವತ್ತಿನ ಕಾಲದಲ್ಲಿ ನಿರ್ಜನ ಪ್ರದೇಶ, ಇಲ್ಲಿ ಉಳ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ, ಅಷ್ಟೊಂದು ದಟ್ಟವಾದಂಥ ಕಾಡು. ಇಂಥ ಕಾಡಿನ ಮಧ್ಯೆ ಅವತ್ತಿನ ಕಾಲದಲ್ಲಿ ಕೋಟೆ ಕೊತ್ತುಗಳನ್ನ ಕಟ್ಟಿ ಅವತ್ತಿನ ನಮ್ಮ ಹಿರಿಯರು ಇಲ್ಲಿ ಜೀವನ ಮಾಡಿದ್ದಾರೆ. ಆ ಒಂದು ಸಾಮ್ರಾಜ್ಯದ ನೆನಪು ನಿಮ್ಮ ಮುಂದೆ. ತುಂಬ ಹೊತ್ತು ಭಗ್ನಾವಶೇಷವಾಗಿ ಬಿದ್ದಂಥ ಮೆಟ್ಟಲುಗಳನ್ನ ಸಾಗಿ ಬಂದ ಮುಂದಿನ ಭಾಗ ಇವತ್ತಿನ ಕಾಲದಲ್ಲಿ 50% ಉಳಿದಿರೋಂಥ ಮೆಟ್ಟಿಲುಗಳು. ಅವತ್ತಿನ ಕೋಟೆಯ ಭಗ್ನಾವಶೇಷಗಳು ಇದು ಭಾಳ ಪ್ರಾಮುಖ್ಯತೆ ಪಡೆದಿರೋಂಥದ್ದು. ಇವತ್ತು ಕೂಡ ಅನೇಕ ಜನರಿಗೆ ಇಲ್ಲಿ ದಾರಿ ತೋರಿಸ್ಕೊಡುತ್ತೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ.
ಸ್ನೇಹಿತರೆ, ಚನ್ನಗಿರಿಯ rangayannagiri ಬೆಟ್ಟದಲ್ಲಿರ್ತಕ್ಕಂಥ ವ್ಯೂ ಪಾಯಿಂಟ್, ಪ್ರಕೃತಿ ಸೌಂದರ್ಯ ಸಿಗಬೇಕಂತ ಹೇಳಿದ್ರೆ ಈ ಭಾಗ ಬರಬೇಕು. ಇಲ್ಲಿ ನೀವು ನಿಂತು ನೋಡಿದ್ರೆ ಮುಳ್ಳಯ್ಯನಗಿರಿಯನ್ನು ದಿಟ್ಟು ಹೋಲುತ್ತೆ ಇದು, ಅಷ್ಟು ಸುಂದರಾತ್ಮಕವಾಗಿರುತ್ತೆ ಅಂತ. ಇವಾಗ ನೋಡ್ತಿರೋಂಥದ್ದು rangayannagiri ಪ್ರದೇಶದ ವ್ಯೂ ಪಾಯಿಂಟ್ ಇದು. ಪ್ರಕೃತಿ ಸೌಂದರ್ಯ ಸವಿಲಿಕ್ಕಿರ್ತಕ್ಕಂತಹ ಏಕೈಕ ಸ್ಥಳ ಇದು. ಇಲ್ಲಿ ಶನಿವಾರ, ಪ್ರತಿ ಶನಿವಾರ ಇಲ್ಲಿ ಭಕ್ತರ ಸಮೂಹನೇ ಬರುತ್ತೆ. ಇಲ್ಲಿ ಪೂಜೆ ಪುನಸ್ಕಾರಗಳು ಸಾಕಷ್ಟು ನಡೀತದೆ. ಇಲ್ಲಿ ನೀವು ಶನಿವಾರ ಬಂದರೆ ತುಂಬ ಉತ್ತಮ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಬಾಕಿ ಟೈಮಲ್ಲಿ ಇಲ್ಲಿ ಅಷ್ಟೊಂದು ಸೇಫ್ಟಿ ಇರಲ್ಲ. ಯಾಕೆಂದರೆ ಕಾಡು ಪ್ರದೇಶ ಸಂಪೂರ್ಣವಾಗಿ ಇಲ್ಲಿ ಕಾಡು ಪ್ರಾಣಿಗಳು ಯಥೇಚ್ಛವಾಗಿರ್ತಕ್ಕಂಥ ಪ್ರದೇಶ. ಇಲ್ಲಿ ಆನೆ ಮತ್ತು ಚಿರತೆಗಳ ಹಾವಳಿ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ನೋಡಿದ್ರೆ ತುಂಬ ಹೇಳ್ತಾರೆ ಇಲ್ಲಿ. ಹಾಗಾಗಿ ಶನಿವಾರ ಬರೋದು ತುಂಬ ಉತ್ತಮ. ಬಂದದ್ದೇ ಆದರೆ ಈ ಪ್ರದೇಶಕ್ಕೆ ಬಂದರೆ ಮನಸ್ಸೊತ್ತು ಬಿಡ್ತಾರೆ. ಯಾಕೆಂದರೆ ಇಷ್ಟು ಕಾಡಿನ ಮಧ್ಯೆ, ದಟ್ಟ ಅರಣ್ಯದ ಮಧ್ಯೆ ಅಲ್ಲಲ್ಲಿ ಅಳಿದು ಉಳಿದು ಹೋಗಿರ್ತಕ್ಕಂಥ ಕೋಟೆಯ ಸ್ವಲ್ಪ ಸ್ವಲ್ಪ ಭಗ್ನಾವಶೇಷ ನೀವು ನೋಡ್ತೀರಾ. ನೀವೀಗ ನೋಡ್ಬೋದು, ಜಗದೀಶ್ ತೋರ್ಸೋ ಕಡೆ ನೀವಲ್ಲಿ ನೋಡ್ತೀರಲ್ಲ, ಸಂಪೂರ್ಣ ಕೋಟೆ ರೀ ಅದು. ಸುತ್ತುವರೆದ ಕೋಟೆ, ಕಿಲೋಮೀಟರ್ ಗಟ್ಟಲೆ ಕೋಟೆ ಇದೆ ಇಲ್ಲಿ. ಚನ್ನಗಿರಿಯಲ್ಲಿ ಯಾವ ಭಾಗದಲ್ಲೂ ಕೂಡ ನೀವು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಇಷ್ಟು ದೊಡ್ಡದಾದಂಥ ಕೋಟೆಯನ್ನು ಚನ್ನಗಿರಿ ಯಾವ ಭಾಗದಲ್ಲೂ ಕೂಡ ನೀವು ನೋಡಲಿಕ್ಕೆ ಸಾಧ್ಯವಿಲ್ಲ. ಅಷ್ಟೊಂದು ಐತಿಹ್ಯದ ಗುಟ್ಟುಗಳನ್ನ ತನ್ನ ಒಡಲಲ್ಲಿ ಅವಿತಿಟ್ಕೊಂಡಿರೋಂಥ ಏಕೈಕ ಪ್ರದೇಶ ಚನ್ನಗಿರಿ ತಾಲೂಕಿನ rangayannagiri. ಈ ಒಂದು ಪ್ರದೇಶಕ್ಕೆ ನೀವು ತಪ್ಪದೆ ಭೇಟಿ ಕೊಡಿ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ತುಂಬ ಕಾಡುವಂಥದ್ದು ಏನಂತ ಹೇಳಿದ್ರೆ, ಇಲ್ಲಿ ಆಳ್ವಿಕೆ ಮಾಡಿದಂತಹ ನಾಯಕರು ಯಾರು, ಇಲ್ಲಿ ಆಳ್ವಿಕೆ ಮಾಡಿದಂಥ ಆ ಒಂದು ಪಾಳೆಪಟ್ಟು ಯಾರ್ದಾಗಿರ್ಬೋದು ಅನ್ನೋದು ತುಂಬ ಕೌತುಕ ಕಾಡುತ್ತೆ ನಿಮಗೆ. ರಂಗನಗಿರಿಯ ರಂಗನಾಥ ಸ್ವಾಮಿ ದರ್ಶನ ಮಾಡಲಿಕ್ಕೆ ಕೆಲವು ಹೆಜ್ಜೆಗಳಷ್ಟೇ ಬ್ಯಾಲೆನ್ಸ್ ಇರೋದು. ಯಾಕೆ ಇಲ್ಲಿ ಕುತ್ಕೊಂಡು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರೆ, ನೀವೀಗ ನೋಡ್ತಿರೋಂಥ ಕೋಟೆ ಇದೆಯಲ್ಲ, ಇದು ಬಹಳ ಪ್ರಖ್ಯಾತವಾದಂಥ ಸಾಮ್ರಾಜ್ಯಕ್ಕೆ ಸೇರಿದಂಥ ಕೋಟೆ. ಕೆಲವೊಂದು ಸಾಮ್ರಾಜ್ಯದ ಸಾಮಂತ ಅರಸರಾಗಿ ಆಳ್ವಿಕೆ ಮಾಡಿದಂಥ ಈ ಒಂದು ಪಾಳೆಪಟ್ಟಿನ ರಾಜರು ಒಂದು ದುರ್ದೈವ ಅಥವಾ ಒಂದು ದುಷ್ಟ ಸನ್ನಿವೇಶಕ್ಕೆ ಸಿಕ್ಕು ತಮ್ಮ ಸಾಮ್ರಾಜ್ಯವನ್ನು ಸಂಪೂರ್ಣವಾಗಿ ಹಾಳು ಮಾಡ್ಕೊತಾರೆ. ಆ ಒಂದು ಸಾಮ್ರಾಜ್ಯ ಆಳದಂಥ ಸಂದರ್ಭದಲ್ಲಿ ಇದೊಂದು ಉಗ್ರಾಣವಾಗಿತ್ತು ಅಂತ ಕೆಲವೊಂದಿಷ್ಟು ಜನ ಹೇಳ್ತಾರೆ. ಆದರೆ ಇಲ್ಲಿ ಕೆಲವೊಂದಿಷ್ಟು ಉಲ್ಲೇಖಗಳ ಪ್ರಕಾರವಾಗಿ ಹೇಳ್ಬೇಕಂತ ಹೇಳಿದ್ರೆ, ಈ ಒಂದು ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದಂಥ ಸಾಮ್ರಾಟರು ಅವರೇನು ಸಾಮಂತರಾಗಿ ಆಳ್ವಿಕೆ ಮಾಡ್ತಿದ್ರು, ಆ ಒಂದು ಪ್ರಖ್ಯಾತ ಸಾಮ್ರಾಜ್ಯದ ಅವನತಿಯೊಂದಿಗೆ ಇವರ ಸಾಮ್ರಾಜ್ಯ ಕೂಡ ಅವನತಿ ಆಗುತ್ತೆ. ಆದರೆ ಒಂದು ಸ್ಪಷ್ಟತೆಯಿಂದ ಹೇಳ್ತೀನಿ, ಈಗ ನಾವು ಒತ್ತಿ ಬಂದಂತಹದ್ದು ಈ ಕೋಟೆಯ ಮುಖ್ಯ ದ್ವಾರವಲ್ಲ. ನಾನು ನೋಡೋ ಪ್ರಕಾರವಾಗಿ ಈ ಕೋಟೆಗೆ ಮುಖ್ಯ ದ್ವಾರ ಬೇರೆಯೇ ಇದೆ. ಇದು ಕೋಟೆಯನ್ನು ನಾಶಪಡಿಸೋಂಥ ಸಂದರ್ಭದಲ್ಲಿ ಆ ಒಂದು ದಾಳಿಕೋರರು ಕೋಟೆಯನ್ನು ಒಡೆದು ಒಡೆದು ತಾನಾಗೆ ತಾ ರಸ್ತೆಯನ್ನು ನಿರ್ಮಾಣ ಮಾಡೋದಾಗಿರ್ಬೋದು, ಅಥವಾ ಒಂದು ಕಡೆಯಿಂದ ದಾಳಿ ಮಾಡಿ ಮುಖ್ಯ ಭಾಗಕ್ಕೆ ಬಂದು ಆ ಮುಖ್ಯ ದಾರಿಗೆ ಒಳ ಸೇರ್ಪಡೆ ಆಗಿರಬಹುದು ನನ್ನ ಅನಿಸಿಕೆ ಪ್ರಕಾರವಾಗಿ. ಆದರೆ ಒಂದು ಎಚ್ಚೆತ್ತುಕೊಳ್ಳಿ ಸ್ನೇಹಿತರೆ, ಚನ್ನಗಿರಿ ತಾಲೂಕಲ್ಲಿ, ಎಂಟೈರ್ ಚನ್ನಗಿರಿ ತಾಲೂಕಲ್ಲಿ ನೀವು ಈ ಭಾಗಕ್ಕೆ ಬಂದರೆ ಖಂಡಿತ ನೀವು ಚನ್ನಗಿರಿ ತಾಲೂಕಿನರಲ್ಲ ಅನಿಸ್ಬಿಡುತ್ತೆ. ಕೆಲವೊಮ್ಮೆ ನಿಮಗೆ ಪ್ರಾಯಶ್ಚಿತ್ತ ಆಗುತ್ತೆ ರೀ. ಚನ್ನಗಿರಿ ತಾಲೂಕಲ್ಲಿ ಇಂಥ ಒಂದು ಪ್ರಖ್ಯಾತವಾಗಿರ್ತಕ್ಕಂಥ ಒಂದು ಪ್ರದೇಶ, ಇಷ್ಟೊಂದು ಸುಂದರವಾಗಿರೋಂಥ ಪ್ರದೇಶ, ಧಾರ್ಮಿಕವಾಗಿ ಅಷ್ಟೇ ಅಲ್ಲದೆ ಐತಿಹಾಸಿಕವಾಗಿ ಕಿಲೋಮೀಟರ್ಗಟ್ಟಲೆ ಕೋಟೆಗಳನ್ನ ಇಟ್ಕೊಂಡು ನಾವು ಯಾಕೆ ಕೂತ್ಬಿಟ್ವಲ್ಲ, ನೋಡ್ಬೋದಾಗಿತ್ತಲ್ಲ. ನಮಗೊಂದು ಇತಿಹಾಸ ಇದೆ. ಭಗ್ನಾವಶೇಷಗಳ ಮಧ್ಯೆ ಇರ್ತಕ್ಕಂತಹ ನಿಗೂಢತೆಯ ಸಂಕೇತವಾಗಿ ಈ ಒಂದು rangayannagiri ನಿಂತಿದೆ ಸ್ನೇಹಿತರೆ, ಒಂದು ಮರಿಬೇಡಿ. ದಯವಿಟ್ಟು ಇತಿಹಾಸಕಾರರು ಇಲ್ಲಿರ್ತಕ್ಕಂಥ ಕುರುಹುಗಳನ್ನ ಪತ್ತೆ ಹಚ್ಚಿಬಿಟ್ಟು ಇದು ಯಾವ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು, ಕೆಲವೊಂದು ದಾಖಲೆ ಪ್ರಕಾರವಾಗಿ ನಾನು ಮಾತಾಡ್ತೇನೆ. ಮುಂದಿನ ಮೀಡಿಯಾದಲ್ಲಿ ನನಗೆ ಸಿಕ್ಕಿರೋಂಥ ಮಾಹಿತಿ ಪ್ರಕಾರವಾಗಿ ಯಾರು ಸಾಮ್ರಾಜ್ಯವನ್ನು ಒಂದು ಆಳ್ವಿಕೆಯನ್ನು ಮಾಡಿದ್ರೆ ಈ ಒಂದು ಪ್ರದೇಶವನ್ನು, ಆ ಸಾಮ್ರಾಜ್ಯದ ಕುರುಹಿನ ಮಧ್ಯೆ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದಂತಹ ಪಾಳೆಪಟ್ಟಿನ ನಾಯಕರ ಹೆಸರುಗಳನ್ನ ಉಲ್ಲೇಖ ಮಾಡ್ತಾ ಹೋಗ್ತೀನಿ. ಅಷ್ಟೇ ಅಲ್ಲದೆ ಏನಾಗಿರ್ಬೋದು ಅನ್ನೋದನ್ನು ಒಂದಿಷ್ಟು ದಾಖಲೆ ಪ್ರಕಾರ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಆದರೆ ಅಸ್ಪಷ್ಟತೆಯಿಂದ ಕೂಡಿದಂಥ ಇತಿಹಾಸ ಇದೊಂದು ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ಸ್ನೇಹಿತರೆ, ನಾವು ನಿಂತಿರೋಂಥದ್ದು ಅಖಂಡ ಭೂಮಂಡಲದ ಒಡೆಯ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ಮುಂಭಾಗ. ರಂಗನಾಥ ಸ್ವಾಮಿ ದೇವಾಲಯದ ಮುಂಭಾಗದಿರ್ತಕ್ಕಂಥ ಕೋಟೆಯ ಬಾಗಿಲನ್ನು ನಾವು ದಾಟಿದ್ದೇ ಆದರೆ ಅವತ್ತಿನ ಕಾಲದ ನಮ್ಮ ಜನರು, ನಮ್ಮ ಹಿರಿಯರು ಎಷ್ಟು ಸಂಪ್ರದಾಯಗಳನ್ನು ಇಲ್ಲಿ ಹೊತ್ತಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ನೀವು ನೋಡ್ತಿರೋಂಥದ್ದು ರಂಗನಾಥ ಸ್ವಾಮಿ ದೇವಸ್ಥಾನದ ಗೋಪುರ ನಿಮಗೆ ಕಾಣಿಸ್ತಾ ಇದೆ. ಯಾಕೆ ನೀವು ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬ ಖುಷಿ ಪಡೋಂಥ ವಿಚಾರ ಇದು, ಮತ್ತು ನನಗೆ ತುಂಬ ಖುಷಿ ಅನಿಸೋಂಥ ವಿಚಾರ, ಎಲ್ಲರೂ ಆಶ್ಚರ್ಯ ಪಡಬೇಕಂತ ವಿಚಾರ. ಅಷ್ಟೇ ಅಲ್ಲದೆ ನಮ್ಮ ಹಿರಿಯರ ಹಿಂದೆ ಕಟ್ಟಿಕೊಟ್ಟಂಥ ಒಂದು ಧಾರ್ಮಿಕತೆಯ ಒತ್ತಿಗೆಯ ಮಧ್ಯೆ ಪ್ರಾಕೃತಿಕವಾಗಿ ಮತ್ತು ಈ ಒಂದು ಪ್ರದೇಶವನ್ನು ಆಯ್ಕೆ ಮಾಡಿದಾಗ ಈ ಒಂದು ಪ್ರದೇಶದಲ್ಲಿದ್ದಂಥ ಖನಿಜ ಸಂಪತ್ತು, ವನ್ಯ ಸಂಪತ್ತು ಮತ್ತು ವನಸ್ಪತಿಗಳು, ಔಷಧೀಯ ಮೌಲ್ಯದ ಗುಣಿರ್ತಕ್ಕಂಥ ಮರಗಳು ನೀವೀಗ ನೋಡ್ತಿರ್ಬೋದು, ಕಾಣ್ತಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಮರಗಳು ಎಲ್ಲವೂ ಕೂಡ ವನಸ್ಪತಿಗಳೇ ಅವತ್ತಿನ ಕಾಲದಲ್ಲಿ. ಹಾಗಾಗಿ ಈ ಒಂದು ಪ್ರದೇಶವನ್ನು ಗಟ್ಟಿಯಾಗಿ ನಿರ್ಧಾರ ಮಾಡಿ ಈ ಪ್ರದೇಶದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರ್ಬೋದು. ನೀವು ನೋಡ್ತಿರೋಂಥದ್ದು ನಮ್ಮ ತಾಲೂಕಲ್ಲಿ ನೋಡದೇ ಇರ್ತಕ್ಕಂಥದ್ದು ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಲ್ಲೂ ಕೂಡ ಖಂಡಿತವಾಗಿ ಎಲ್ಲೂ ಸಿಗಲ್ಲ ಅಷ್ಟು ಕಾಡು ಕಣ ಎಲೆ ಮತ್ತು ಸಂಪಿಗೆ ಮರ, ಕಾಡು ಸಂಪಿಗೆ ಮರ ನೀವು ಇಲ್ಲಿ ನೋಡ್ಬೋದು. ನೀವು ಕಣ್ಣಾಯಿಸಿದ ಕಡೆ ಎಲ್ಲವೂ ಕೂಡ ಕಾಡು ಸಂಪಿಗೆ, ಕಾಡು ಕಣಗಿಲೆ ಮರ ಇಲ್ಲಿ ಕಾಣಸಿಗುತ್ತವೆ. ಅದೇ ರಂಗನಾಥ ಸ್ವಾಮಿಗೆ ತುಂಬ ಇಷ್ಟವಾದಂಥದ್ದು. ಅದೇ ರಂಗನಾಥ ಸ್ವಾಮಿಗೆ ತುಂಬ ಇಷ್ಟವಾದಂಥದ್ದು.
ಸ್ನೇಹಿತರೆ ನೋಡಿ, ನೀವೀಗ ನೋಡ್ತಿರೋಂಥದ್ದು ಕೋಟೆ ಬುರ್ಜಿದು, ಬತೇರಿ ಅಂತ ಹೇಳ್ತೀವಿ, ಬುರ್ಜ್ ಅಂತ ಹೇಳ್ತೀವಿ. ಇದು ಕಾವಲು ಗೋಪುರ ಆಗಿರ್ಬೋದು, ವೀಕ್ಷಣಾಲಯ ಅಂತ ಹೇಳ್ತಾರಲ್ಲ, ಸೊ ಕಾವಲು ಗೋಪುರ ಇದು. ಕಾವಲುಗಾರರ ಮೇಲೆ ನಿಂತ್ಬಿಟ್ಟು ಕೋಟೆಯ ಸುತ್ತ ವೀಕ್ಷಣೆ ಮಾಡ್ತಾಯಿದ್ರು. ಶತ್ರು ಸೇನೆ ಏನಾದರೂ ಬಂದಿದ್ದೆ ಆದರೆ, ಶತ್ರುಗಳ ದಾಳಿ ಆಗ್ತಾಯಿದ್ರೆ ಸೊ ಅದು ಗೊತ್ತಾಗ್ತೈತೆ. ಆ ಉದ್ದೇಶಕ್ಕೆ ಇದು ಕಾವಲು ಗೋಪುರ, ಬುರ್ಜ್ ಅಂತ ಕರಿತೀವಿ ನಾವು ಕೋಟೆಯ ಒಂದು ಭಾಗ. ನೀವು ಇಲ್ಲಿ ನೋಡ್ತಿರ್ಬೋದು, ಪ್ರಕೃತಿದತ್ತವಾಗಿ ನಿರ್ಮಾಣ ಆಗಿರೋದಂಥದ್ದನ್ನು ನಮ್ಮ ಹಿರಿಯರು ಎಷ್ಟು ಚೆನ್ನಾಗಿ ಬಳಸ್ಕೊತ ಇದ್ದಾರೆ ತಮ್ಮ ಜೀವನಕ್ಕೆ ಅನ್ನಲಿಕ್ಕೆ ಇದೊಂದು ಸಾಕ್ಷಿ. ಬನ್ನಿ ತೋರಿಸ್ತೀನಿ. ಪ್ರಕೃತಿದತ್ತವಾಗಿ ನಿರ್ಮಾಣ ಆಗಿರುವಂಥ ಹೊಂಡ, ಪ್ರಕೃತಿ ತನ್ನೊಡಲಿರ್ತಕ್ಕಂಥ ಪ್ರಾಣಿಗಳಿಗೆ ಸಕಲ ಜೀವರಾಶಿಗಳಿಗೂ ಕೂಡ ಅನುಕೂಲವಾಗುವಂತೆ ನೀರಿನ ಕೊರತೆಯನ್ನು ಪ್ರಕೃತಿ ತಾನಾಗೇ ನಿರ್ಮಾಣ ಮಾಡಿಕೊಟ್ಟಿರುತ್ತೆ. ಅದು ಈ ಒಂದು ಪ್ರದೇಶದಲ್ಲಿ ನಿರ್ಮಾಣ ಆಗಿದೆ ಸ್ನೇಹಿತರೆ. ಇದನ್ನು ನಮ್ಮ ಹಿರಿಯರು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಬಂದಂಥ ಭಕ್ತರು ಪ್ರಪ್ರಥಮವಾಗಿ ಇಲ್ಲಿ ಬಂದು ಶುಚೀಭೂತರಾಗಿ ಇಲ್ಲಿಂದ ದೇವರ ದರ್ಶನಕ್ಕೆ ಹೋಗೋಂಥದ್ದು ಇಲ್ಲಿರ್ತಕ್ಕಂಥ ಒಂದು ಪದ್ಧತಿ. ಸ್ನೇಹಿತರೆ, ರಂಗನಾಥ ಸ್ವಾಮಿ ದೇವಸ್ಥಾನದ ಈ ಒಂದು ಬೆಟ್ಟ rangayannagiri ಐತಿಹಾಸಿಕವಾಗಿ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದಿತ್ತು ಅನ್ನೋದಕ್ಕೆ ಒಂದು ಸಾಕ್ಷಿ. ಹಿಂದೆ ಇಲ್ಲಿ ಘನಘೋರವಾದಂಥ ಯುದ್ಧ ಆಗಿತ್ತು. ಅನೇಕ ದಾಖಲೆಗಳು ಇಲ್ಲಿ ಮಣ್ಣಲ್ಲಿ ಮುಚ್ಚೋಗ್ಬಿಟ್ಟಿದ್ದಾವೆ. ಆದರೆ ಅವತ್ತಿನ ಕಾಲದಲ್ಲಿ ನಡೆದಂಥ ಯುದ್ಧದ ಒಂದು ಭೀಕರತೆ ಎಷ್ಟಿತ್ತು ಅನ್ನಲಿಕ್ಕೆ ಇಲ್ಲಿರ್ತಕ್ಕಂಥ ಮದ್ದು ಗುಂಡುಗಳು, ಫಿರಂಗಿ ಗುಂಡುಗಳೇನು ಮದ್ದು ಗುಂಡುಗಳ ಎರಡು ಗುಂಡುಗಳು ಇಲ್ಲಿದ್ದಾವೆ, ನೀವು ಇಲ್ಲಿ ನೋಡ್ಬೋದು. ಇವನ್ನ ಪೂಜಿಸ್ತಾರೆ. ಅಂದರೆ ಕೆಲವೊಂದು ಕಡೆ ಏನಾಗ್ಬಿಡುತ್ತೆ, ಐತಿಹಾಸಿಕ ಯುದ್ಧವನ್ನು ಆ ಒಂದು ಧಾರ್ಮಿಕವಾಗಿ ಲೇಪನ ಮಾಡೋಂಥದ್ದು ಮೊದಲಿಂದ ಬಂದಿರೋಂಥ ಪರಿಪಾಠ. ಅದನ್ನು ದೇವರ ಸಮಾನವಾಗಿ ನೋಡ್ತೀವಿ ಘಟನೆಗಳನ್ನ, ಕೆಲವೊಂದಿಷ್ಟು ಅಳಿದುಳಿದಂಥವು. ಸೊ ಇಲ್ಲಿರ್ತಕ್ಕಂಥ ಮದ್ದುಗುಂಡು ಬಳಸಿರಬಹುದಾಗಿರ್ತಕ್ಕಂಥ ಗುಂಡುಗಳಿವು. ಇವಾಗ ನೋಡ್ತಾ ಇದ್ರಲ್ಲ ಇವು, ಇವೆರಡೂ ಕೂಡ ನಿಮಗಿಲ್ಲಿ ಕಾಣ ಸಿಗ್ತವೆ. ಆ ಒಂದು ಯುದ್ಧದ ತೀವ್ರತೆ ಮತ್ತು ಆ ಒಂದು ಯುದ್ಧದ ಕಾಲಘಟ್ಟವನ್ನು ತಿಳಿಸೋಂಥದ್ದು ಈ ಮದ್ದುಗುಂಡುಗಳು. ಬನ್ನಿ ಹೋಗೋಣ.
ನೋಡಿ, ನೀವು ನೋಡಿದ ಕಡೆ ಎಲ್ಲವೂ ಕೂಡ ಕಾಡು ಕಣಗಿಲೆ ಮರ ಸಾಕಷ್ಟು ಕಾಣ್ತದೆ. ಈ ಬೆಟ್ಟ ತುಂಬ ಇರ್ತಕ್ಕಂಥದ್ದು ಕಾಡು ಕಣಗಿಲೆ. ಅಂತೂ ಸ್ನೇಹಿತರೆ, ರಂಗನಾಥ ಸ್ವಾಮಿ ದೇವಸ್ಥಾನದ ಸನ್ನಿಧಾನಕ್ಕೆ ಬಂದೇ ಬಿಟ್ವಿ. ಬನ್ನಿ ಹೋಗೋಣ. ತುಂಬ ಕಷ್ಟಕರವಾದ ದಾರಿ, ದುರ್ಗಮವಾಗಿದ್ದ ಇರ್ತಕ್ಕಂಥ ದಾರಿ. ಸ್ನೇಹಿತರೆ, ಅಂತೂ ನಾವೀಗ ರಂಗನಾಥ ಸ್ವಾಮಿ ದೇವಸ್ಥಾನದ ರಂಗನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ಬಂದು ಮುಂದೆ ನಿಂತಿದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಅನೇಕ ಇತಿಹಾಸಗಳು ಮತ್ತು ಈ ಒಂದು ವಿಗ್ರಹನ ಕೆತ್ತನೆ ಮಾಡಿದಂಥವ್ರು ಯಾರು, ಅಷ್ಟೇ ಅಲ್ಲದೆ ನೀವೀಗ ನೋಡ್ತಾ ಇದ್ದೀರಾ ಯಾವ ಕಾಲಘಟ್ಟದಲ್ಲಿ ನಿರ್ಮಾಣ ಆಗಿರ್ಬೋದು ಅಂತ. ದೇವಸ್ಥಾನದ ಈ ಒಂದು ಪ್ರಾಂಗಣದ ಈ ಒಳಭಾಗದ ಸುತ್ತ ಇರ್ತಕ್ಕಂಥದ್ದು ಈ ಒಂದು ಕಂಬಗಳನ್ನ ನೋಡಿದಾಗ ಮತ್ತು ಇಲ್ಲಿರ್ತಕ್ಕಂಥ ವಾಸ್ತುಶಿಲ್ಪ ನೋಡಿದಾಗ, ಅಷ್ಟೇ ಅಲ್ಲದೆ ಇಲ್ಲಿರ್ತಕ್ಕಂಥ ಎರಡು ದ್ವಾರಪಾಲಕರು ಜಯ ಮತ್ತು ವಿಜಯ ಎರಡು ವಿಗ್ರಹಗಳನ್ನ ಕೆತ್ತಿರೋಂಥ ಶೈಲಿಯನ್ನು ನೋಡಿದಾಗ ಇವು ಯಾವ ಕಾಲಘಟ್ಟದ ನಿರ್ಧಾರ ಆಗುತ್ತೆ. ಅದೇ ರೀತಿಯಾಗಿ ಮುಂದಿನ ಎಪಿಸೋಡನ್ನು ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಈ ರಂಗನಾಥ ಸ್ವಾಮಿ ಒತ್ತಿರ್ತಕ್ಕಂಥ ಅನೇಕ ಈ ಒಂದು ಭಾಗ ಒತ್ತಿರ್ತಕ್ಕಂಥ ಅನೇಕ ಐತಿಹ್ಯದ ಮಜಲುಗಳನ್ನ, ಐತಿಹ್ಯದ ಅನೇಕ ಗೌಪ್ಯತೆಗಳನ್ನ ನಾನು ಮುಂದಿನ ಎಪಿಸೋಡಲ್ಲಿ ತರ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ.